ಕಾರನ್ನ ಮನೆಗಿಂತ ಇಲ್ಲಿ ಏನೋ ಕೆಲ್ಸ ನಡೀತಾ ಇತ್ತು. ಫ್ರೆಶ್ ಆಗಿರುವಂತಕ್ಕೆ ಒಂದೊಂದ್ ರೇಟ್ ಹೇಳ್ತಾ ಇದ್ರು. ಸೊ ಅಲ್ಲಿವರೆಗೂ ಇದನ್ನ ಬೇಯಿಸ್ಕೊಳ್ಬೇಕು.
ನಂಗೆ.
ಹಲೋ ಸ್ನೇಹಿತರೆ, welcome back to my channel. ಶುಕ್ರವಾರದ ಸಂಜೆಯ ವ್ಲಾಗ್ ಇದು. ಇವತ್ತು ಸ್ವಲ್ಪ ಫ್ರಿಡ್ಜ್ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾ ಕುಂತಿದೀನಿ. ಸ್ವಲ್ಪ ತಿಂಗಳ ಹಿಂದೆ ನಾನು ಫುಲ್ ಡೀಪ್ ಕ್ಲೀನ್ ಮಾಡಿದ್ದೆ. ಫ್ರಿಡ್ಜಿನ ಸ್ಟ್ಯಾಂಡ್ ಎಲ್ಲ ತೆಗ್ದ್ಬಿಟ್ಟು ವಾಶ್ ಮಾಡಿದ್ದೆ. ಇವತ್ತು ಹಾಗೆ ಒಂದು ಬಟ್ಟೆನಲ್ಲಿ ಒರ್ಸ್ಕೊಳ್ತಾ ಇದ್ದೀನಿ. ಒಂದು ಬಕೆಟ್ಗೆ ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಾಕ್ಬಿಟ್ಟು ಬಕೆಟ್ ಅಲ್ಲಿ ಬಟ್ಟೆನ ಹಾಕ್ಬಿಟ್ಟು ಒರೆಸ್ತಾ ಇದ್ದೀನಿ. ನಮ್ಮನೆ ಫ್ರಿಡ್ಜ್ ಅಲ್ಲಿ ನಾನು ಜಾಸ್ತಿ ಏನು ಕೂಡ ಇಡೋದಿಲ್ಲ. ಈ ದೋಸೆ ಹಿಟ್ಟು, ಹಾಗೇನೆ ಒಡೆದಂತಹ ತೆಂಗಿನಕಾಯಿ, ಇನ್ನ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೆಂಡೆಕಾಯಿ, ಬದನೆಕಾಯಿ ಈ ತರದ್ ಮಾತ್ರ ನಾನು ಇಡುವಂತದ್ದು. ಮಿಕ್ಕಿದ್ ಸಾಂಬಾರು ಇಂಥದ್ದೆಲ್ಲ ಇಟ್ಬಿಟ್ಟು ನಾನು ಮತ್ತೆ ನೆಕ್ಸ್ಟ್ ಡೇ ತೆಗೆದು ಬಿಸಿ ಮಾಡಿ ಊಟ ಮಾಡೋದಿಲ್ಲ. ಆ ತರ ಎಲ್ಲ ಮಾಡೋದಿಲ್ಲ, ತುಂಬಾ ಕಡಿಮೆ. ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು ಶನಿವಾರದ್ದು.
ಎಂತ?
ಗಾಡಿಗೆಲ್ಲ ಬಿಟ್ಟೆ.
ಹ್ಮ್ ಒಂಚೂರು ಲಾಕ್ ಹಾಕ್ರಿ. ಇವತ್ತು ಇಂಪಾಗಿ ಸಂತೆಗೆ ಪ್ರಯಾಣ.
ಅಕ್ಕ ತಂಗಿ ಇಬ್ರುನು ಸಂತೆಗ್ ಹೋಗುವ ಅಂತ. ನಾವು ಒಂದ್ ವಾರ ಬಿಟ್ಟು ಒಂದ್ ವಾರ ಸಂತೆಗ್ ಹೋಗ್ತೀವಿ. ಅಂದ್ರೆ ಹದಿನೈದ್ ದಿನಕ್ ಒಂದ್ ಸಂತೆಗ್ ಹೋಗ್ತೀವಿ ಇಬ್ರುನು. ನಮ್ ಮನೆಯವರು ನಾನ್ ಕಾರನ್ನ ತಗೊಂಡ್ ಬರ್ತೀನಿ, ನೀವು ಬರ್ತಾ ಇರಿ ಅಂತ ಹೇಳ್ಬಿಟ್ಟು ಹೋದ್ರು. ಕಾರನ್ನ ಮನೆಗಿಂತ ಸ್ವಲ್ಪ ದೂರದಲ್ಲಿ ಇಡ್ತೀವಿ. ಅವ್ರು ಟೂ ವೀಲರ್ ಅಲ್ಲಿ ಹೋಗಿದ್ರು. ನಾನು ಅಕ್ಕ ಇಬ್ರುನು ನಡ್ಕೊಂಡ್ ಬಂದು ಕಾರ್ ಹತ್ತು ಕುಂತು ಸಂತೆಗ್ ಹೊರಟ್ವಿ. ಇವಾಗ ಮಾತಾಡ್ಕೊಂಡು ಸ್ವಲ್ಪ ತರಕಾರಿ ಎಲ್ಲ ಬೇಕಾಗಿತ್ತು. ಹಾಗಾಗಿ ನಾವು ಸಾಮಾನ್ಯವಾಗಿ ದುರ್ಗಾಕೇರಿ ರೂಟ್ ಅಲ್ಲಿ ಹೋಗ್ತೀವಿ. ಅಲ್ಲಿ ಗಾಡಿನ ಇಡೋದಕ್ಕೂ ಕೂಡ ಜಾಗ ಇರ್ತದೆ ಅಂತ. ಈ ಸಂತೆ ಫ್ರಂಟ್ ಗೇಟ್ ಇಂದ ಹೋಗ್ಬಿಟ್ರೆ ಗಾಡಿನ ಇಡೋದಕ್ಕೆ ಅಷ್ಟು ಸರಿಯಾಗಿ ವ್ಯವಸ್ಥೆ ಇಲ್ಲ. ಅಲ್ಲಿ ಎಲ್ಲ ಗಾಡಿನೂ ಇಟ್ಟಿರ್ತಾರೆ, ನಮ್ಗೆ ಗಾಡಿ ಇಡೋದಕ್ ಆಗೋದಿಲ್ಲ ಹೋದಾಗೆಲ್ಲಾನು. ಹಾಗಾಗಿ ಈ ತರ ಹಿಂದಿನ ಗೇಟ್ ಅಲ್ಲಿ ಬರುವಂತದ್ದು. ಇಲ್ಲಿ ಏನೋ ಕೆಲ್ಸ ನಡೀತಾ ಇತ್ತು, ಇನ್ನ ರಸ್ತೆ ಮಾಡ್ತಾರೋ ಏನೋ ಗೊತ್ತಾಗಿಲ್ಲ ನನ್ಗೆ ಸರಿಯಾಗಿ. ಗಾಡಿನ ಇಲ್ಲೇ ಇಟ್ಬಿಟ್ಟು ನಾವು ಸಂತೆಗ್ ಬಂದ್ವಿ. ಬೆಳ್ ಬೆಳಿಗ್ಗೆ ಬಂದ್ರೆ ಒಂದ್ ಐದ್ ರೂಪಾಯಿ ಹತ್ ರೂಪಾಯಿ ಸ್ವಲ್ಪ ಕಾಸ್ಟ್ಲಿ ಇರ್ತದೆ. ಅದ್ ಬಿಟ್ರೆ ಫ್ರೆಶ್ ಆಗಿರುವಂತದ್ ಸಿಗ್ತದೆ ತರಕಾರಿ ಎಲ್ಲಾನು. ಅಲ್ಲಿ ಎರಡು ಕುರಿ ಹೋಗ್ತಾ ಇತ್ತು. ನಿಂಬೆ ಹಣ್ಣು ಹತ್ ರೂಪಾಯಿಗೆ ಆ ಮೂರು ಅಂತ ಹೇಳ್ತಾ ಇದ್ರು. ನಾವು ಸ್ವಲ್ಪ ಬ್ಯಾಡ್ಗೆ ಮೆಣಸು ತಗೊಳ್ಳೋಣ ಅಂತ ಬಂದ್ವಿ. ಈ ಚೀಲದಲ್ಲಿ ಹಾಕಿಟ್ಟಿರ್ತಾರಲ್ವಾ, ಆ ಮೆಣಸನ್ನ ತಗೊಂಡ್ವಿ ಇಬ್ರುನು, ಅಕ್ಕ ತಂಗಿ ಒಂದೊಂದ್ ಕೆಜಿ. ಈ ತರ ಮೆಣಸ್ ತಂದಾಗ ತೊಳೆದು ಒಣ ಹಾಕಿದ್ರೆ ಆ ಚೆನ್ನಾಗಿರ್ತದೆ, ಧೂಳೇನು ಕೂಡ ಇರೋದಿಲ್ಲ. ತೊಳೆದಾಗ ಮೆಣಸನ್ನ ಒಂದು ಐದರಿಂದ ಆರು ಬಿಸ್ಲಿಗಾದ್ರೂನು ಹಾಕ್ಬೇಕಾಗ್ತದೆ. ಒಂದೊಂದು ಮೆಣಸಿಗೆ ಒಂದೊಂದ್ ತರ ರೇಟ್ ಇರ್ತದೆ.
ಅವರೆಕಾಳನ್ನ ಹುಡುಕ್ತಾ ಬಂದಿದ್ವಿ, ಇಲ್ಲಿ ಇರ್ಲಿಲ್ಲ. ಹಾಗೆ ಮುಂದಕ್ಕೆ ಹೋದ್ವಿ, ಅಲ್ಲಿ ಒಬ್ರ ಹತ್ರ ಇತ್ತು ಅವರೆಕಾಳು. ಈ ಬಾರಿ ಅವರೆಕಾಳು ತುಂಬಾ ಕಡಿಮೆ ಆಗಿತ್ತು ರೇಟು. ಅರ್ಧ ಕೆಜಿಗೆ ಮೂವತ್ ರೂಪಾಯಿ ಅಂತ ಹೇಳ್ತಾ ಇದ್ರು. ಅರ್ಧ ಕೆಜಿ ಅವರೆಕಾಳು ಕೂಡ ತಗೊಂಡಿದ್ದಾಯ್ತು ಮೂವತ್ ರೂಪಾಯಿ ಕೊಟ್ಬಿಟ್ಟು. ನಮ್ಮ ಮನೆಯವರಿಗೆ ಈ ಅವರೆಕಾಳು ಪಲ್ಯ ಇಷ್ಟ ಆಗ್ತದೆ. ಸೀಸನ್ ಅಲ್ಲಿ ಸಾಮಾನ್ಯವಾಗಿ ನಾವು ಸಂತೆಗೆ ಹೋದಾಗೆಲ್ಲ ತರ್ತಾ ಇರ್ತೀವಿ ಅವರೆಕಾಳನ್ನ. ಹಾಗೆ ನನ್ಗೆ ಬೆಳ್ಳುಳ್ಳಿ ಬೇಕಾಗಿತ್ತು, ಅಲ್ಲಿಂದ ಮುಂದಕ್ ಬಂದೆ. ಬೆಳ್ಳುಳ್ಳಿ ಒಂದೊಂದಕ್ಕೆ ಒಂದೊಂದ್ ರೇಟ್ ಹೇಳ್ತಾ ಇದ್ರು. ಸ್ವಲ್ಪ ದೊಡ್ಡ ದೊಡ್ಡ ಸೈಜಿನ ಬೆಳ್ಳುಳ್ಳಿ ನೂರ ನಲ್ವತ್ ರೂಪಾಯಿ ಕೆಜಿ ಏನೋ ಹೇಳ್ತಾ ಇದ್ರು. ಸ್ವಲ್ಪ ಚಿಕ್ಕದೆಲ್ಲ ನೂರ್ ರೂಪಾಯಿ ಕೆಜಿ ಅಂತ ಹೇಳ್ತಾ ಇದ್ರು. ನಾನ್ ಕಾಲ್ ಕೆಜಿ ತಗೊಂಡೆ ಅಷ್ಟೇನೆ. ಮಳೆಗಾಲಕ್ಕೆ ಸ್ಟಾಕ್ ಏನ್ ಮಾಡೋದಿಲ್ಲ ನಾನು. ಮಳೆಗಾಲಕ್ ಬೇಕಂತಂದ್ರೆ ಮೇ ಅಥವಾ ಏಪ್ರಿಲ್ ಲಾಸ್ಟ್ ಅಲ್ಲಿ ತರ್ಬಹುದು ಅಂತ. ಈರುಳ್ಳಿ ಕೆಜಿ ನಲ್ವತ್ ರೂಪಾಯಿ ಆಗಿತ್ತು. ಆಲೂಗಡ್ಡೆ ಕೂಡ ನಲ್ವತ್ ರೂಪಾಯಿ ಆಗಿತ್ತು ಇವತ್ತು. ಎರಡು ಕೂಡ ಒಂದೊಂದ್ ಕೆಜಿ ತಗೊಂಡೆ. ಇಲ್ಲಿ ಕುರಿನ ಸಾಕ್ತಾರೆ ಅಂತ ಅನ್ಕೊಂಡಿದೀನಿ ಬಂದರ್ ಸೈಡ್ ಅಲ್ಲಿ, ನನ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಹಾಗೆ ಟೊಮೆಟೊ ಕೆಜಿ ಮೂವತ್ ರೂಪಾಯಿ ಆಗಿತ್ತು ಇವತ್ತು. ಕೊತ್ತಂಬರಿ ಸೊಪ್ಪು, ಈ ಹಸಿ ಮೆಣಸು ಇಂಥದ್ದೆಲ್ಲ ಖರೀದಿ ಮಾಡಿದ್ದಾಯ್ತು.
ಅಣ್ಣ ಅರ್ಧ ಬೇಡ, ಇಲ್ಲ ಇಲ್ಲ ಬೇಡ ಬೇಡ, ಹಂಗಾರೆ ಅದು ಕ್ಯಾನ್ಸಲ್ ಮಾಡಿ, ಆಪಲ್ ತಕೊಳ್ಳಿ. ಇಲ್ಲಾಂದ್ರೆ ನಾವು ನಿಮ್ಮ ಅಂಗಡಿಗೆ ಬರುದಿಲ್ಲ. ಹಿಂದಿನ ವಾರ ನೀವು ಇಲ್ಲ ಅಂತ ನಾವು ಇಲ್ಲಿ ಖರೀದಿನೇ ಮಾಡ್ಲಿಲ್ಲ.
ಸಂತೆನಲ್ಲಿ ಬೇಕಾಗಿರುವಂತಹ ತರಕಾರಿ ಎಲ್ಲ ತಗೊಂಡು ಮನೆ ಕಡೆ ಹೊರಟ್ವಿ. ಇವಾಗ ಸೀದಾ ಮನೆಗೇನೆ. ಮನೆಗ್ ಬಂದು ಅಡ್ಗೆ ಎಲ್ಲ ಮಾಡ್ಬೇಕು ನಾನು. ನಮ್ಮ ಮನೆಯವರು ಟೊಮೆಟೊ ಬಾತ್ ಅಥವಾ ಪಲಾವ್ ಮಾಡು ಅಂತ ಹೇಳಿದ್ರು. ಇವತ್ತು ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಸಾಮಗ್ರಿ ಎಲ್ಲ ಜೋಡ್ಸಿದೀನಿ. ಇಲ್ಲಿ ರುಬ್ಬೋದಕ್ಕೆ ನಾನು ಒಂದು ಪ್ಲೇಟ್ ಅಲ್ಲಿ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ತೆಗೆದುಕೊಂಡಿದ್ದೀನಿ. ಹಾಗೇನೆ ಈ ಕಡೆ ಧನಿಯಾ ಪುಡಿ, ಖಾರ ಪುಡಿ, ಗರಂ ಮಸಾಲ ಪುಡಿ, ಅರಿಶಿನ ಪುಡಿ ತೆಗೆದುಕೊಂಡಿದ್ದೀನಿ. ಇಲ್ಲಿ ಈ ಇದ್ರಲ್ಲಿ ಒಗ್ಗರಣೆಗೆ ಬಂದು ಎರಡು ಲವಂಗ, ಏಲಕ್ಕಿ, ಚಕ್ರ ಮೊಗ್ಗು, ಚಕ್ಕೆ ಪೀಸು, ಸೋಂಪು ಕಾಳು, ಕಲ್ಲು ಹೂವ, ಲವಂಗದ ಎಲೆ. ಅಕ್ಕಿನ ನೆನೆ ಹಾಕಿದ್ದೀನಿ ಒಂದ್ ಲೋಟದಷ್ಟು, ಒಂದ್ ಹದಿನೈದರಿಂದ ಇಪ್ಪತ್ ನಿಮಿಷ ನೆನೆ ಹಾಕಿದ್ರೆ ಸಾಕು. ಹಾಗೇನೆ ಹಸಿ ಬಟಾಣಿ ತೆಗೆದುಕೊಂಡಿದ್ದೀನಿ ಸ್ವಲ್ಪ, ಒಂದ್ ಅರ್ಧ ಕಪ್ನಷ್ಟು. ಇಲ್ಲಿ ಗೋಡಂಬಿ ತೆಗೆದುಕೊಂಡಿದ್ದೀನಿ. ಹಾಗೇನೆ ಟೊಮೆಟೊ ಮತ್ತೆ ಈರುಳ್ಳಿ, ಎರಡು ಟೊಮೆಟೊ ಹಾಗೆ ಒಂದ್ ಈರುಳ್ಳಿನ ಕಟ್ ಮಾಡಿಟ್ಟಿದ್ದೀನಿ. ಮೊಸರು ಕೂಡ ಬೇಕಾಗ್ತದೆ, ಸ್ವಲ್ಪ ತುಪ್ಪ ಕೂಡ ಬೇಕಾಗ್ತದೆ, ಹಾಗೇನೆ ಉಪ್ಪು ಕೂಡ ಬೇಕಾಗ್ತದೆ. ಇವಾಗ ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೆ, ಹಾಗೆ ಒಂದ್ ಅರ್ಧ ಸ್ಪೂನ್ ಅಷ್ಟು ತುಪ್ಪ ಕೂಡ ಸೇರ್ಸಿದ್ದೆ. ಇವಾಗ ಮೊದ್ಲಿಗೆ ಗೋಡಂಬಿನ ಫ್ರೈ ಮಾಡ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಆ ಗೋಡಂಬಿನ ಎತ್ತಿಟ್ಕೊಳ್ಬೇಕಂತೇನಿಲ್ಲ, ಹಾಗೆ ಒಗ್ಗರಣೆ ಕೂಡ ಮಾಡ್ಕೊಳ್ಬಹುದು ಅದ್ರಲ್ಲೇನೆ. ಸ್ವಲ್ಪ ಕ್ರಂಚಿ ಆಗಿರ್ಬೇಕು ನಿಮ್ಗೆ ಗೋಡಂಬಿ ತಿನ್ನೋದಕ್ಕೆ ಅಂತಂದ್ರೆ ಎತ್ತಿಟ್ಕೊಳ್ಬಹುದು. ಇವಾಗ ನಾನು ಮೊದ್ಲಿಗೆ ಈ ಚಕ್ಕೆ ಪೀಸು, ಚಕ್ರ ಮೊಗ್ಗು, ಸೋಂಪು ಕಾಳೆಲ್ಲ ತೆಗೆದುಕೊಂಡಿದ್ದಲ್ವಾ, ಅದನ್ನೆಲ್ಲ ಸೇರ್ಸಿದ್ದೆ. ನಂತರ ಈರುಳ್ಳಿ ಕೂಡ ಸೇರ್ಸಿದ್ದೆ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗುವರೆಗೂನು ನಾನು ಇಲ್ಲಿ ಒಂದು ಮಸಾಲೆನ ರುಬ್ತಾ ಇದ್ದೀನಿ ಮಿಕ್ಸರ್ ಅಲ್ಲಿ.
ಶುಂಠಿ, ಬೆಳ್ಳುಳ್ಳಿ, ಹಾಗೇನೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದ್ರೆ ಅದನ್ನು ಕೂಡ ಸೇರ್ಸ್ಕೊಳ್ಬಹುದು. ಹಸಿ ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಬಿಟ್ಟು ಒಂದು ಪೇಸ್ಟ್ ಅನ್ನ ರೆಡಿ ಮಾಡ್ಕೊಂಡ್ ಬಂದೆ. ಇದಕ್ಕೆ ಮತ್ತೆ ನಾನು ತೆಂಗಿನಕಾಯಿ ಏನ್ ಹಾಕಿಲ್ಲ, ನಿಮ್ಗೆ ಬೇಕಂತ ಅನ್ಸಿದ್ರೆ ಒಂದ್ ಎರಡ್ ಸ್ಪೂನ್ ಅಷ್ಟು ತೆಂಗಿನಕಾಯಿ ಕೂಡ ಸೇರ್ಸ್ಕೊಳ್ಬಹುದು. ಈರುಳ್ಳಿ ಸಾಫ್ಟ್ ಆಗ್ತಾ ಇದ್ದ ಹಾಗ್ಲೆ ಟೊಮೆಟೊ ಕೂಡ ಸೇರ್ಸ್ದೆ. ಟೊಮೆಟೊ ಮೆತ್ತಗಾಗ್ಬೇಕು, ಅಲ್ಲಿವರೆಗೂ ಇದನ್ನ ಬೇಯಿಸ್ಕೊಳ್ಬೇಕು. ಟೊಮೆಟೊ ಸಾಫ್ಟ್ ಆಗಿದ ನಂತರ ನಾನು ಸ್ವಲ್ಪ ಗರಂ ಮಸಾಲ, ಅಚ್ಕಾರ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ ಇಷ್ಟನ್ನು ಕೂಡ ಸೇರ್ಸಿದ್ದೀನಿ. ಇವಾಗ ಟೊಮೆಟೊ ಸಾಫ್ಟ್ ಆಗಿತ್ತಲ್ವಾ, ಸ್ಪೈಸಸ್ ಕೂಡ ಹಾಕಿದ್ದೆ, ರುಬ್ಬಿದಂತಹ ಮಸಾಲೆ ಕೂಡ ಸೇರ್ಸಿದ್ದೀನಿ. ಸ್ವಲ್ಪ ಮಿಕ್ಸಿ ಜಾರ್ ಕೂಡ ತೊಳೆದ್ಬಿಟ್ಟು ಸೇರ್ಸ್ದೆ. ಇದ್ರ ಹಸಿ ಸ್ಮೆಲ್ ಹೋಗ್ವರೆಗೂನು ಕೂಡ ಈ ತರ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನಾನು ಎರಡರಿಂದ ಮೂರ್ ಸ್ಪೂನ್ ಅಷ್ಟು ಮೊಸರನ್ನು ಕೂಡ ಸೇರ್ಸಿದ್ದೀನಿ. ಪಕ್ಕದಲ್ಲಿ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೆ ನಾನು. ಒಂದ್ ಲೋಟ ಅಕ್ಕಿಗೆ ಎರಡ್ ಲೋಟದಷ್ಟು ನೀರು. ಇವಾಗ ಹಸಿ ಬಟಾಣಿ ಕೂಡ ಸೇರಿಸ್ತಾ ಇದ್ದೀನಿ. ಹಸಿ ಬಟಾಣಿ ಇಲ್ಲ ಅಂತಂದ್ರೆ ಅವರೆಕಾಳಿದ್ರೆ ಅವರೆಕಾಳು ಕೂಡ ಸೇರಿಸ್ಕೊಳ್ಬಹುದು. ಇವಾಗ ನಾನು ಅಕ್ಕಿ ಕೂಡ ಹಾಕಿದ್ದೀನಿ. ನೀರೆಲ್ಲ ಬಸ್ ಬಸ್ದು ಬಿಟ್ಟು ಒಂದ್ ಲೋಟ ಅಕ್ಕಿನ ಸೇರ್ಸಿರುವಂತದ್ದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದ್ದೀನಿ. ಹಾಗೆ ಪಕ್ಕದಲ್ಲಿ ನೀರ್ ಕಾಯೋದಕ್ಕಿಟ್ಟಿದ್ದೆ, ನೀರನ್ನು ಕೂಡ ಸೇರ್ಸಿದ್ದೀನಿ. ಒಂದ್ ಕುದಿ ಬರ್ತಾ ಇದ್ದ ಹಾಗ್ಲೇನೆ ನಾನು ಕುಕ್ಕರ್ ಮುಚ್ಚಳನ ಮುಚ್ಬಿಟ್ಟು ಎರಡ್ ವಿಸಲ್ ಕೂಗಿಸ್ತೀನಿ. ನಿಮ್ಗೆ ಅನ್ನ ಮೆತ್ತಗ್ ಬೇಕು ಅಂತಂದ್ರೆ ಎರಡ್ ವಿಸಲ್ ಕೂಗಿಸ್ಬೋದು. ಇಲ್ಲ ಅನ್ನ ಸ್ವಲ್ಪ ಗಟ್ಟಿಯಾಗಿರ್ಬೇಕು ಅಂತಂದ್ರೆ ಒಂದೂವರೆ ಒಂದು ಮುಕ್ಕಾಲ್ ಅಷ್ಟು ಲೋಟ ನೀರ್ ಹಾಕ್ಬಿಟ್ಟು ಒಂದ್ ವಿಸಲ್ ಕೂಗಿಸ್ಕೊಂಡ್ರೆ ಸಾಕಾಗ್ತದೆ. ಕಸೂರಿ ಮೇಥಿ ಇದ್ರೆ ಅದನ್ನು ಕೂಡ ಸ್ವಲ್ಪ ಸೇರ್ಸ್ಕೊಳ್ಬಹುದು ಕೊನೆಯಲ್ಲಿ. ಚೆನ್ನಾಗಿ ಕುದೀತಾ ಇತ್ತು. ಈ ಟೈಮ್ ನಲ್ಲಿ ನಾನು ಕುಕ್ಕರ್ ಮುಚ್ಚಳನ ಮುಚ್ಬಿಟ್ಟು ಎರಡ್ ವಿಸಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಇಷ್ಟೇನೆ, ತುಂಬಾ ಈಸಿಯಾಗಿ ಟೊಮೆಟೊ ಬಾತನ್ನ ಮಾಡ್ಕೊಳ್ಬಹುದು. ಯಾವಾಗ್ಲೂ ಅನ್ನ ಸಾರ್ ತಿಂದು ತಿಂದು ಬೇಜಾರಾದಾಗ ಈ ತರ ಎಲ್ಲ ಟ್ರೈ ಮಾಡ್ಬಹುದು. ನಾನು ಅಷ್ಟೇನೆ, ಅನ್ನ ಸಾರೆಲ್ಲ ತಿಂದು ಬೇಜಾರ್ ಬಂದಿದೆ ಅಂತಂದಾಗ ಈ ಪಲಾವು ಇಂಥದ್ದೆಲ್ಲ ಟ್ರೈ ಮಾಡುವಂಥದ್ದು. ಊಟದ ಟೈಮ್ಗೆ ಕುಕ್ಕರ್ ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಖಾರನ ಕಡಿಮೆನೆ ಹಾಕಿದ್ದೀನಿ, ಖಾರ ಪೌಡರ್ ಅನ್ನ. ನಮ್ಮನೆಯಲ್ಲಿ ನಾವು ತೀರಾ ಸ್ಪೈಸಿ ತಿನ್ನೋದಿಲ್ಲ, ಒಂದು ಮೀಡಿಯಂ ಅಷ್ಟೇನೆ ಖಾರ ತಿನ್ನುವಂಥದ್ದು. ಇವಾಗ ಹುರಿದಿಟ್ಟಂತಹ ಗೋಡಂಬಿ ಕೂಡ ಸೇರ್ಸಿದ್ದೆ. ಲೈಟ್ ಆಗಿ ಅನ್ನನ ಈ ತರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ರಾಯ್ತ ಏನು ಕೂಡ ಮಾಡ್ಲಿಲ್ಲ, ಈ ಮೊಸರು ಬಜ್ಜಿ ಏನು ಕೂಡ ಮಾಡ್ಲಿಲ್ಲ. ಮೊಸರಿತ್ತು, ಮೊಸರು ಜೊತೆ ಹಾಕೊಂಡು ಹಾಗೆ ಊಟ ಮಾಡಿದ್ವಿ.
ಸೆಲ್ ಖಾಲಿ ಆಗಿದೆ. ಈಗ ತಿರುಗು ಸ್ಟಾರ್ಟ್ ಆಯ್ತಲ್ಲ. ಇಲ್ಲ, ಓ ಗಡಿಯಾರ is ಪಕಡಿಂಗ್ ಜಂಗ್.
ಪಕಡಿಂಗ್ ಜಂಗು ಹಂಗಲ್ಲ ಅಂದ್ರೆ
ಜಂಗ್ ಪಕಡಿಂಗ್ ಜಂಗ್ ಹಿಡಿದದು.
ಒಂಬತ್ತು ಕಾಲು ಮಾಡು ಅಂದ್ರೆ ಎಂತ ಮಾಡಿದ್ರೆ ಎಂಟು ಕಾಲು.
ಎಂಟು ಕಾಲಾಗಿತ್ತು.
ಹ್ಮ್ ಒಂದು ಹೊಸ ಸಲ್ಲೆ ಇತ್ತು ತಂದದ್ದು, ನಂಗೆ ಗೊತ್ತು ನೆನಪೇ ಆಗ್ಲಿಲ್ಲ. ಇರ್ಲಿ ಬಿಡಿ, ಹಾಕಿ ಆ ಗಡಿಯಾರ ಸ್ವಲ್ಪ ಕ್ಲೀನ್ ಮಾಡ್ಬೇಕು ಆ ಗಡಿಯಾರ. ಹ್ಮ್ ಊಟಕ್ಕೆ ಹೋಗುವ.
ಹಾಂ.
Three thousand.
ಹ್ಮ್ ಹ್ಮ್.
ಹಾಂ, ಎಂತದು ಮಗ ತ್ರೀ ತೌಸಂಡ್ ರುಪೀಸ್ ಟ್ಯೂಷನ್ ಫೀಸೇ ಯಾರು ನನಗೆ
ಹಾಂ, ಹೌದು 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 ಹೌದು.
ತ್ರೀ ತೌಸಂಡ್ ರುಪೀಸೇ?
ಹೇಳು.
ಹಾಂ, ನನ್ನ ಮಗಗೆ ಇವತ್ತಿಂದ ಟ್ಯೂಷನ್ ಸ್ಟಾರ್ಟು.
ಇವತ್ತು ಇಲ್ಲಿ
ಹಾಂ ಹಾಂ three thousand two hundred rupees ಅಲ್ಲ. ಹ್ಞೂ
three thousand one hundred rupee ಈ ಮಾರ್ಚ್ಗೆ,
ಹ್ಞೂ ಹಾಂ, ಮಾರ್ಚ್ಗೆ. ಹ್ಞೂ, ಚಿಕ್ಕಮ್ಮ.
ಮತ್ತೆ ಏಪ್ರಿಲ್ ಮೇಗೆಲ್ಲ ಇಲ್ಲ.
ಹ್ಞೂ ಹಾಂ, ರಜಾ.
ಹ್ಞೂ
ಹ್ಞೂ, ಸ್ಕೂಲೇ ರಜಾ.
ಕಡೆಗೆ ಜೂನ್ಗೆ ತರ್ಟಿ ತ್ರೀ ತೌ ತರ್ಟಿ ತೌಸಂಡ್ ಅಷ್ಟೇ ಕೊಡೋದು.
ಹ್ಞೂ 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 ಆಯ್ತು, ಈಗ ಅಭ್ಯಾಸ ಆಯ್ತು, ಬರ್ದಿದ್ದಾಯ್ತು ಎಲ್ಲ. ಆ್ಯಕ್ಷನ್ ಎಲ್ಲ ಸ್ಟಾರ್ಟ್ ಆಗದೆ. ಹಾಂ, ಹೊಂಟಿನೋ? ಹ್ಞೂ, ನಿಧಾನ.
ಬೈ.
ಹಾಂ, ಬಾಯ್. ಹ್ಞೂ ಹ್ಞೂ. ಪಾಪು ಹೋಮ್ವರ್ಕ್ ಮಾಡ್ಕೊಂಡು ಹೋಗೋದಕ್ಕೆ ಬಂದಿದ್ದ, ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಈ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.